Gokarna. ನೀವಿಲ್ಲಿ ನೋಡ್ಬೋದು, ನಮ್ಮ ಮುಕ್ತ ಗೋಶಾಲೆಯಲ್ಲಿ ಇದ್ದೇವೆ. ಇವತ್ತು ನಮ್ಮ ಈ ಒಂದು ಮುಕ್ತ ಗೋಶಾಲೆಯ ನಿಮಗಾಗಿ ಲೈವ್ ಬಂದಿದ್ದೀನಿ. ಯಾಕಂದ್ರೆ ಗೋಗ್ರಾಸ ಸೇವೆಯ ಬಗ್ಗೆ ಹೇಳಲಿಕ್ಕೆ. ಅದಕ್ಕೂ ಮೊದಲು ಇಲ್ಲಿ ನೋಡಿ, ನಮ್ಮ ಈ ಒಂದು ಗೋಶಾಲೆಯಲ್ಲಿ ಮುಕ್ತ ಗೋಶಾಲೆಯನ್ನ ಮಾಡ್ತಾ ಇದ್ದೇವೆ. ಹಸುಗಳು ಆರಾಮದಲ್ಲಿ ಫ್ರೀಯಾಗಿ ಓಡಾಡಿಕೊಂಡು ಇರುವಂತಹ ಒಂದು ವ್ಯವಸ್ಥೆ. ಇಲ್ಲಿದು ಮೇಯ್ತಾ ಇದೆ, ಇಲ್ಲಿ ಇವ್ರು ಮಲಗಿದ್ದಾರೆ, ಅಲ್ಲಿ ಅವರೆಲ್ಲ ಆಟ ಆಡ್ತಾ ಇದ್ದಾರೆ. ಎಲ್ಲ ಈ ಒಂದು ಕಟ್ಟಿ ಇಡುವಂತಹದ್ದನ್ನ ಬಿಟ್ಟು ನೋಡಿ ಎಷ್ಟು ವಿಶಾಲವಾದ ಜಾಗವನ್ನ ಇಟ್ಟಿದ್ದೀವಿ ಅಂತ. ಎಷ್ಟು ದೊಡ್ಡ ಜಾಗ ಎಲ್ಲ ಹಸುಗಳಿಗಲ್ಲಿ. ಅಂದ್ರೆ ಇದ್ರಲ್ಲೂ ಮತ್ತೆ ಪಾರ್ಟಿಷನ್ ಮಾಡಿದೀವಿ. ಆ ಸೈಡ್ ಇನ್ನೊಂದು ಪಾರ್ಟಿಷನ್ ಉಂಟು, ಮುಂದೆ ಇನ್ನೊಂದುಂಟು. ಈ ತರ ಬೇರೆ ಬೇರೆ ಗುಂಪುಗಳಾಗಿ ಮಾಡಿ ಹಸುಗಳನ್ನ ಬಿಟ್ಟಿಡುವಂಥದ್ದು. ಅವುಗಳಿಗೆ ಆಹಾರ ಸೇವನೆಗಾಗಿ ಇಲ್ಲಿ ವ್ಯವಸ್ಥೆಯನ್ನ ಮಾಡಿದ್ದು. ಅಲ್ಲಿ ಒಂದು ಆಹಾರ ಹಾಕುವ ಘಟಕ, ಇಲ್ಲಿ, ಅಲ್ಲಿ, ಹಾಗೆ ಅಲ್ಲಿ, ಈ ತರ ಅವುಗಳ ಮಧ್ಯೆ ಎಲ್ಲೂ ಜಗಳ ಆಗದೆ ಇರೋ ತರ, ಒತ್ತಡ, ಗಲಾಟೆ, ರಶ್ ಆಗದೆ ಇರೋ ತರ ನೋಡಿ ಮುಕ್ತ ಗೋಶಾಲೆಯಲ್ಲಿ ಅವುಗಳಿಗೆ ಬೇಕಾದ ಹಾಗೆ ಅವು ರಿಲ್ಯಾಕ್ಸ್ ಆಗಿ ಇಲ್ಲಿ ಮೆಲುಕು ಹಾಕ್ತಾ ಇದ್ದಾವೆ. ಮೆಲುಕು ಹಾಕ್ತಾ ಇರುವಂಥದ್ದು ಅವುಗಳ ಆರೋಗ್ಯದ ಒಂದು ಲಕ್ಷಣದಲ್ಲಿ ಒಂದು, ಅವು ಎಷ್ಟು ಆರೋಗ್ಯವಾಗಿದ್ದಾವೆ ಅನ್ನೋದನ್ನ ತೋರಿಸುತ್ತೆ. ನೋಡಿ ಇಲ್ಲಿ ನೋಡಿ, ಇಲ್ಲಿ ಅದು ಮೇಯ್ತಾ ಇದೆ. ಇವರೆಲ್ಲ ಮಲಗಿ ರಿಲ್ಯಾಕ್ಸ್ ಆಗ್ತಾ ಇದ್ದಾರೆ. ಇಲ್ಲಿ ಹಲವಾರು ಜನ ಮಲಗಿದ್ದಾರೆ, ಕೆಲವು ನಿಂತಿದ್ದಾರೆ, ಎಲ್ಲರೂ ಮೆಲುಕು ಹಾಕ್ತಾ ಇದ್ದಾರೆ. ನೋಡಿ ನಮ್ಮ ಬಲರಾಮನನ್ನು ನೋಡ್ಬೋದು ನೀವು. ಬಲರಾಮ ಕೂಡ ಇಲ್ಲಿಗ ಎಲ್ಲರ ಜೊತೆಯಲ್ಲಿ ಖುಷಿಯಿಂದ ಇದ್ದಾನೆ. ಹೀಗೆ ಇದೇ ಬರುವ 13ನೇ ತಾರೀಕು ಅಂದ್ರೆ ನಾಡಿದ್ದು ತುಳಸಿ ಹುಣ್ಣಿಮೆಯ ಪ್ರಯುಕ್ತ ಗೋಗ್ರಾಸ ಸೇವೆ, ವಿಶೇಷವಾದ ಗೋಗ್ರಾಸ ಸೇವೆಯನ್ನ ಆಯೋಜಿಸಿದ್ದೇವೆ. ಹಾಗಾಗಿ ಪ್ರತಿ ಸಲದ ಹಾಗೆ ಈಗಲೂ ಕೂಡ ನೀವು ಈ ಪೂಜೆಯಲ್ಲಿ ಪಾಲ್ಗೊಳ್ಳಲಿಕ್ಕೆ ನೀವು ನಿಮ್ಮ ಹೆಸರನ್ನು ನೋಂದಣಿ ಮಾಡಿಸ್ಕೋಬಹುದು. ನಿಮ್ಮ ಹೆಸರನ್ನು ನೋಂದಣಿ ಮಾಡಿಸ್ಕೊಂಡು ಈ ಒಂದು ಗೋಪೂಜೆಯಲ್ಲಿ, ಗೋಗ್ರಾಸ ಸೇವೆಯಲ್ಲಿ ಪಾಲ್ಗೊಳ್ಬೋದು. ತುಳಸಿ ವಿವಾಹ ಅಂತಂದ್ರೆ ಮೂಲತಃ ಅಚ್ಯುತ ಅಚ್ಯುತ. ಮೂಲತಃ ತುಳಸಿ ಮತ್ತು ಶ್ರೀಕೃಷ್ಣ ಪರಮಾತ್ಮನ ವಿವಾಹ. ಸೊ ಈ ವಿವಾಹ ಮಹೋತ್ಸವದ ದಿನ ನಾವು ಕೃಷ್ಣನಿಗೆ ಅತ್ಯಂತ ಪ್ರಿಯವಾದಂತಹ ಗೋವುಗಳ ಪೂಜೆ ಮಾಡಿದ್ರೆ ಖಂಡಿತವಾಗಿ ಅವುಗಳು ಒಂದು ನೀಡುವ ಆಶೀರ್ವಾದದಿಂದ ನಮ್ಮ ಜೀವನದಲ್ಲಿ ಎಲ್ಲ ರೀತಿಯಲ್ಲಿ ಒಳ್ಳೆಯದಾಗೆ ಆಗತ್ತೆ. ಹಾಗಾಗಿ ನೀವು ಕೂಡ ರೆಗ್ಯುಲರ್ ಆಗಿ ಗೋಗ್ರಾಸಕ್ಕೆ ಸೇವೆಯನ್ನು ನೀಡ್ತಾ ಇರೋರಿಗೆ ತುಂಬ ಧನ್ಯವಾದಗಳು. ಹಾಗೆ ಪ್ರಸಾದ ಕೂಡ ನಿಮ್ಮಲ್ಲಿ ಹಲವಾರು ಜನರಿಗೆಲ್ಲ ತಲುಪಿದೆ ಅಂತ ಭಾವಿಸ್ತೇನೆ. ನೋಡಿ, ನಿಮ್ಮೆಲ್ಲರ ಸಹಕಾರದಿಂದ ಗೋಶಾಲೆಯಲ್ಲಿ ಹೊಸ ಹೊಸದಾದಂತಹ ಇಂಪ್ರೂವ್ಮೆಂಟ್ ಎಲ್ಲ ರೀತಿಯಲ್ಲಿ ಗೋವನ್ನು ಚೈನಲ್ಲಿ ಕಟ್ಟಿಟ್ಟೋದಕ್ಕೆ ಏನು ನೋಡಲಿಕ್ಕೆ ಬೇಸರ ಆಗ್ತಿತ್ತು ಅದರ ಬಗ್ಗೆ, ಅವುಗಳನ್ನ ಹೀಗೆ ಬಿಟ್ಟಿಟ್ಟು ಇವೇನು ಫೈಟಿಂಗ್ ಮಾಡದೆ ಒಬ್ಬರೊಟ್ಟಿಗೊಬ್ಬರು ಪ್ರೀತಿಯಿಂದ ಇರೋದಕ್ಕೆ ನಾವು ಎಷ್ಟೊಂದು ರಿಸರ್ಚ್ ಮಾಡಿದ್ದೀವಿ. ಅದರ ಹಿಂದೆ ಸ್ಟಡಿ ಮಾಡಿ ಯಾರ್ಯಾರ ಜೊತೆ ಯಾರ್ಯಾರು ಸುಮ್ಮನಿರ್ತಾರೆ, ಯಾರ್ಯಾರನ್ನ ಜೊತೆಯಲ್ಲಿಟ್ಟರೆ ಫೈಟ್ ಮಾಡ್ತಾರೆ, ಯಾರ್ಯಾರನ್ನ ಜೊತೆಯಲ್ಲಿಟ್ಟರೆ ಸುಮ್ಮನಿರ್ತಾರೆ, ಇದನ್ನೆಲ್ಲ ಒಬ್ಸರ್ವ್ ಮಾಡಿ ಈ ನಿರ್ಧಾರವನ್ನು ತಗೊಂಡು ನೋಡಿ ಈಗ ಇಲ್ಲಿರೋರೆಲ್ಲರೂ ಕೂಡ ಶಾಂತವಾಗಿ ಅಚ್ಯುತ ಅಚ್ಯುತ. ನೋಡಿ, ಇಲ್ಲಿ ನೀರು ಕುಡಿಯುವ ವ್ಯವಸ್ಥೆಯನ್ನು ಕೂಡ ಇಟ್ಟಿರುವಂಥದ್ದು ಎಲ್ಲ ಹಸುಗಳಿಗೆ. ಇಲ್ಲಿ ಮಧ್ಯೆ ಮಾರ್ಗ ಇರುತ್ತೆ. ಓಕೆ, ಇಂಟರ್ನೆಟ್ ವೀಕ್ ಇರೋದ್ರಿಂದ ವಿಡಿಯೋ ಕ್ಲಾರಿಟಿ ಕಡಿಮೆ ಇದೆ ಅಂತ ನಾನು ಆದಷ್ಟು ನಿಧಾನ ಮೂವ್ ಮಾಡ್ತೀನಿ. ಬಹುಶಃ ಫಾಸ್ಟಾಗಿ ಸ್ಕ್ರೀನಲ್ಲಿ ಗಾಡಿಸಿದ್ರೆ ವಿಡಿಯೋ ಕ್ಲಾರಿಟಿ ಹಾಳಾಗ್ಬೋದು. ಇದು ನೋಡಿ, ಈ ರೀತಿಯಾಗಿ ಮಧ್ಯದಲ್ಲಿ ವಾಕಿಂಗ್ ಪಾತ್ ಇದು. ಇಲ್ಲಿಂದ ಈ ಆಚೆ ಈಚೆಯಲ್ಲಿ ಹಸುಗಳಿರುತ್ತೆ. ಮಧ್ಯೆ ನೀವು ಆರಾಮದಲ್ಲಿ ನಡೆದಾಡ್ಕೊಂಡು ಬರ್ಬೋದು. ಹಾಗೆ ಹಸುಗಳಿಗೆ ಬೇಕಾದಂಥ ಮೇವುಗಳನ್ನು ತರ್ಬೋದು. ಇಲ್ಲಿಂದ ಇಲ್ಲಿ ಗೋವುಗಳಿಗಾಗಿ ಕುಡಿಯಲು ನೀರನ್ನು ಕೂಡ ಇಟ್ಟಿದ್ದೀವಿ. ಪ್ರತಿನಿತ್ಯ ಇದರಲ್ಲಿ ನೀರನ್ನಿಟ್ಟು ಹಸುಗಳು ಆರಾಮದಲ್ಲಿ ಅವುಗಳಿಗೆ ಬೇಕಾದಾಗ ಕುಡಿಯುತ್ತೆ. ಹಾಗೆ ಈ ಕಡೆಯಲ್ಲಿ ನೋಡಿ, ಇನ್ನೊಂದು ತಂಡ ಇಲ್ಲಿದ್ದಾರೆ. ಇಲ್ಲಿ ಬಲಭೀಮ ಹಾಗೂ ತಂಡದವರು ಇಲ್ಲಿದ್ದಾರೆ. ಎಲ್ಲರೂ ಆರಾಮದಲ್ಲಿ ಮಲಗಿ ರಿಲ್ಯಾಕ್ಸ್ ಆಗ್ತಾ ಇದ್ದಾರೆ. ಬಲಭೀಮ, ಭಾಗೀರಥಿ, ಕಾವೇರಿ, ಭಾರ್ಗವ. ಮೊನ್ನೆ ಯಾರೋ ಕೇಳ್ತಾ ಇದ್ರು ಭಾರ್ಗವನ ನೋಡ್ಬೇಕಂತ. ಎಲ್ಲರೂ ಈಗ ಮುಕ್ತ ಗೋಶಾಲೆಯಲ್ಲಿ ಇರೋದ್ರಿಂದ ನಿಮ್ಗೆ ಕೊಟ್ಟಿಗೆ ಒಳಗೆ ಲೈವ್ ಹೋದಾಗ ನೋಡ್ಲಿಕ್ಕೆ ಸಿಗ್ಲಿಲ್ಲ. ಹಾಗೆ ನೋಡಿ, ಇಲ್ಲಿ ಗೋವುಗಳು, ಅವುಗಳಿಗೆ ಬಾಯಾರಿಕೆ ಆದಾಗ ಅದೇ ಸ್ವತಃ ಬಂದು ನೀರನ್ನ ಕುಡಿಯುವಂಥದ್ದು. ಅವಕ್ಕೆ ಹಸಿವಾದಾಗ ಆಹಾರ ಸೇವನೆ, ಓಕೆ, ಬಾಯಾರಿಕೆ ಆದಾಗ ನೀರಿನ ಸೇವನೆ, ಈ ರೀತಿಯಾಗಿ ವ್ಯವಸ್ಥೆಯನ್ನ ಮಾಡಿಟ್ಟಿರುವಂಥದ್ದು. ಸುಂದರಿ, ಕೇಶವ, ಕೇಶವ, ನೀವು ಕೂಡ ಗೋಗ್ರಾಸ ಸೇವೆಯಲ್ಲಿ ನಿಮ್ಮ ಹೆಸರನ್ನ ಈಗಲೇ ನೋಂದಣಿ ಮಾಡ್ಕೊಳ್ಳಿ. 8762845044 ಈ ಸಂಖ್ಯೆಗೆ ಮಾಹಿತಿಯನ್ನು ಕಳಿಸಿ.